ದಿನದಿಂದ ದಿನಕ್ಕೆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಳವಾಗ್ತಿವೆ. ಅದರಲ್ಲೂ ಚಳಿಗಾಲದಲ್ಲಿ ಹೃದ್ರೋಗಿಗಳ ಸಂಖ್ಯೆ ಡಬಲ್ ಆಗ್ತಿದೆ. ಮೈ ಕೊರಿಯೋ ಚಳಿಯಲ್ಲಿ ಹೆಲ್ದಿಯಾಗಿರಲು ವಾಕಿಂಗ್ ಹೋಗೋರಿಗೆ ವ್ಯಾಯಾಮಗಳೇ ಕಂಟಕವಾಗ್ತಿವೆ. ವಿಂಟರ್ ಆರಂಭವಾದ್ರೆ ಸಿಲಿಕಾನ್ ಸಿಟಿ ಊಟಿಯಂತಾಗಿ ಚಳಿಯಿಂದಾಗಿ ಜನ ನಲುಗಿ ಹೋಗ್ತಾರೆ. ಅದರಲ್ಲೂ ಆರೋಗ್ಯ ಸಮಸ್ಯೆ ಇರುವವರಂತೂ ಇನ್ನಷ್ಟು ಸಮಸ್ಯೆಗಳಿಂದ ಬಳಲಿ ಬೆಂಡಾಗ್ತಾರೆ. ಇನ್ನು ಚಳಿಗಾಲದಲ್ಲಿ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ವೆದರ್ ಕೂಲ್ ಆಗಿದೆ ಅಂತ ಚಳಿಗಾಲದಲ್ಲಿ ವಾಕ್ ಹೋಗೋರು, ಅದರಲ್ಲೂ ವಯಸ್ಕರು ಫಿಟ್ ಅಂಡ್ ಫೈನ್ ಆಗಿ ಇರೋದಕ್ಕೆ ಡೈಲಿ ವಾಕ್ ಮಾಡೋದು ಹಾರ್ಟ್ಗೆ ಡೇಂಜರಸ್ ಆಗಿ ಪರಿಣಾಮ ಬೀರಲಿದೆ. ಹೃದಯ ಸಂಬಂಧಿ ಕಾಯಿಲೆ ಇರೋರು ಚಳಿಗಾಲದಲ್ಲಿ ವಾಕಿಂಗ್, ಜಾಗಿಂಗ್ ಹೋಗೋದ್ರಿಂದ ಲಬ್ ಡಬ್ ಅನ್ನೋ ಪುಟ್ಟ ಹೃದಯಕ್ಕೆ ದೊಡ್ಡ ಶಾಕ್ ಸಿಗತ್ತೆ. ಚುಮು ಚುಮು ಚಳಿಗೆ ವಾಕ್ ಮಾಡೋ ಹೃದಯ ಸಂಬಂಧಿ ರೋಗಿಗಳಿಗೆ ಹೃದಯಾಘಾತದ ಕಂಟಕ ಹೆಚ್ಚಾಗಿದ್ದು ಪ್ರಾಣ ಪಕ್ಷಿ ಹಾರಿ ಹೋಗೋ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ಹೃದಯ ಸಂಬಂಧಿ ರೋಗವಿರುವ ರೋಗಿಗಳು ಏಕಾಏಕಿ ಚಳಿಯಲ್ಲಿ ಓಡಾಟ ನಡೆಸೋದ್ರಿಂದ heart attack ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಚಳಿಯ ತೀವ್ರತೆಗೆ ವಾಕಿಂಗ್ನಿಂದ ಎದೆ ಬಡಿತ ಹೆಚ್ಚಳವಾಗಿ ರಕ್ತ ಸಂಚಲನದ ವ್ಯತ್ಯಯದಿಂದ heart attack ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಆರೋಗ್ಯವಂತ ವ್ಯಕ್ತಿಗಳಿಗೆ ಈ ಸಮಸ್ಯೆ ಕಾಡೋದಕ್ಕಿಂತ ಹೆಚ್ಚಾಗಿ ಹೃದಯ ಸಂಬಂಧಿ ಕಾಯಿಲೆ ಇರೋರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಿದೆ. ಹೀಗಾಗಿ ಅತಿಯಾದ ಚಳಿಯಲ್ಲಿ ಹೃದ್ರೋಗಿಗಳು ವಾಕಿಂಗ್, ಜಾಗಿಂಗ್ ಜಾಗರೂಕರಾಗಿ ಮಾಡಲು ಹಾಗೂ ನಲವತ್ತೈದು ವರ್ಷ ಮೇಲ್ಪಟ್ಟವರು ಚಳಿಗಾಲದಲ್ಲಿ ಆದಷ್ಟು ವಾಕಿಂಗ್ಗೆ ಬ್ರೇಕ್ ಹಾಕೋದ್ರ ಜೊತೆಗೆ ಆದಷ್ಟು ಹೃದಯಕ್ಕೆ ಒತ್ತಡ ನೀಡದ ವ್ಯಾಯಾಮಗಳನ್ನ ಮನೆಗಳಲ್ಲೇ ಮಾಡುವಂತೆ ವೈದ್ಯರು ಸಲಹೆ ನೀಡ್ತಿದ್ದಾರೆ. ಒಟ್ನಲ್ಲಿ ಚಳಿಗಾಲದ ವಾಕಿಂಗ್ಗೆ ಕೊಂಚ ಕಾಲ ಬ್ರೇಕ್ ಹಾಕಿ ಹೃದಯವನ್ನ ಬೆಚ್ಚಗಿಡೋದು ಒಳ್ಳೆಯದು.